ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೇನೆ ನನ್ನ ವಿಡಿಯೋ ನೋಡ್ತಾ ಇರುವಂತರೆಲ್ರಿಗೂ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ ರೆಸಿಪಿಗಳು ಏನಾದ್ರು ಶೇರ್ ಮಾಡ್ಕೊಳ್ತೀನಿ, ನೋಡೋಣ ಯಾವ ರೀತಿ ಇರುತ್ತೆ, ಹೇಗೆಲ್ಲ ಇರುತ್ತೆ ಅಂತ ಹೇಳಿ ನೋಡ್ಕೊಂಬರೋಣವಾ. ವಿಡಿಯೋ ಇಷ್ಟ ಆಯ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ.
ಪ್ರತಿದಿನದಂತೆ ಒಂದು ಪುಟಾಣಿ ರಂಗೋಲಿ ಸ್ನೇಹಿತರೆ. ರಂಗೋಲಿ ಬಂದ್ಬಿಟ್ಟು ತುಂಬಾ ಚಂದ ಕಾಣಿಸ್ತಾ ಇತ್ತು. ಇದೇ ಡಿಸೈನ್ ಅಲ್ಲಿ ಇನ್ನ ತುಂಬಾ ದೊಡ್ಡದಾಗಿ ಹಾಕ್ಬೋದು ಸ್ನೇಹಿತರೆ. ಆದ್ರೆ ನಮಗೆ ಸ್ವಲ್ಪ ಪುಟಾಣಿವೇ ಹಾಕ್ತೀನಿ. ಏನಕ್ಕಂದ್ರೆ ಎಲ್ಲ ಪೈಪ್ ಲೈನ್ ಮಾಡೋದಕ್ಕೆಲ್ಲ ತೆಗ್ದಿದಾರಲ್ಲ, ಹಾಗಾಗಿ ಬಂದ್ಬಿಟ್ಟು ಮಧ್ಯ ರೋಡಿಗೆ ಬಂದಂಗಾಗುತ್ತೆ ರಂಗೋಲಿ. ಆದ್ರೆ ನನಗೆ ಸ್ವಲ್ಪ ಎಲ್ರು ಅಂತ ಇರ್ತಾರೆ ರೋಡಿಗೆ ಬರುತ್ತಲ್ರಿ ರಂಗೋಲಿ ಅಂತ ಹೇಳಿ. ಆದ್ರೆ ನಾನು ಸ್ವಲ್ಪ ಮನೆ ಮುಂದೆ ಅದೇನೋ ರಂಗೋಲಿ ಇರ್ಲಿಲ್ಲ ಅಂದ್ರೆ ಚಂದಾನೇ ಕಾಣಿಸೋದಿಲ್ಲ ಸ್ನೇಹಿತರೆ. ಹಾಗಾಗಿ ಒಂದ್ ಪುಟಾಣಿ ರಂಗೋಲಿ ಹಾಕ್ಬಿಡ್ತೀನಿ. ನಂತರ ಇಲ್ಲಿ ಬಂದ್ಬಿಟ್ಟು ಪುದೀನ ಸೊಪ್ಪು ನೋಡಿ ಎಷ್ಟ್ ಚಂದ ಆಗಿದೆ ಅಂತ. ಮೊನ್ನೆ ಜ್ಯೂಸ್ ಮಾಡೋದಕ್ಕೆಲ್ಲ ತಗೊಂಡು ಹೋದಾಗ ಸ್ವಲ್ಪ ಇತ್ತು ಸ್ನೇಹಿತರೆ, ಆದ್ರೆ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ. ಪುದೀನ ರೈಸ್ ಮಾಡಮ್ಮ ಅಂತೇಳಿ ಮಗುಂದು ಒಂದೇ ಇದು ಅಂತಾನೆ ಹೇಳ್ಬೋದು. ಹಾಗಾಗಿ ಪುದೀನ ರೈಸ್ ಮಾಡೋಣ ಅಂತೇಳಿ ಇಲ್ಲಿ ಪುದೀನ ಸೊಪ್ಪು ತಗೊಂಡು ಹೋಗಿ ಬಂದಿದೆ ಸ್ನೇಹಿತರೆ. ಫ್ರೆಶ್ ಆಗಿರುವಂತದ್ದು ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೇನೆ ಇತ್ತೀಚೆಗೆ ಏನಪ್ಪಾ ಅಂದ್ರೆ ಪುದೀನ ರೈಸ್ ತುಂಬಾ ಇದಾಗ್ಬಿಟ್ಟಿದೆ ಅಂತಾನೆ ಹೇಳ್ಬೋದು. ಮಗ ಬಂದ್ಬಿಟ್ಟು, ಚಿಕ್ಕವನ್ ಬಂದ್ಬಿಟ್ಟು ಕೇಳ್ತಾ ಇರ್ತಾನಮ್ಮ, ಏನ್ ಮಾಡ್ಕೊಡ್ತೀಯಮ್ಮ ನಾಳೆ ಟಿಫನ್ನಿಗೆ ಅಂತ ಹೇಳಿ ಹಿಂದಿನ ದಿನನೇ ಕೇಳ್ತಿರ್ತಾರೆ ಸ್ನೇಹಿತರೆ. ಹಾಗಾಗಿ ನಾನ್ ಮಾಮೂಲಿ ಏನಂದ್ರೆ ಚಪಾತಿ ಪಲ್ಯ ಅಂತ ಹೇಳ್ತಾ ಇರ್ತೀನಿ. ಇಲ್ಲ ಪಲಾವ್ ಮಾಡೋಣ ಅಂದ್ರೆ ಬೇಡ ಈ ರೀತಿಯಾಗಿ ಹೇಳ್ತಾ ಇರ್ತಾರ ಬೇರೆ ತಿಂಡಿ. ಅವನಿಗೆ ಚಪಾತಿ ಅಂದ್ರೆ ಇಷ್ಟ ಅಲ್ಲ, ಹಾಗಾಗಿ ಚಪಾತಿ ಮಾಡ್ಕೊಡ್ತೀನಿ ಅಂದೆ. ಅವನೇನ್ ಮಾಡಿದಾನೆ, ನೀನ್ ದೊಡ್ಡವನ್ ಬಂದ್ಬಿಟ್ಟು ಅವ್ರ ಪಪ್ಪ ಏನಂದ್ರು ಪಲಾವ್ ಮಾಡಿದ್ರು. ಆಯ್ತು ಅಂತಂದೆ. ಮತ್ತೆ ಪಲಾವ್ ಏನೋ ಚಪಾತಿ ಏನೋ ಬಿಡ್ತಾರೆ ಮಾಡ್ದೆ ಸ್ನೇಹಿತರೆ. ಆದ್ರೆ ನನ್ಗೆ ಪುದೀನ ರೈಸ್ ಮಾಡು ಅಂತ ಹೇಳಿ ಇದು ಮಾಡಿದ್ಯಮ್ಮ, ನನಗ್ ಬೇಡ ಅಂತೇಳಿ ಬಾಕ್ಸೆ ತಗೊಂಡೋಗಲ್ಲ ಅಂದ. ಮತ್ತೆ ಸ್ವಲ್ಪ ಇದನ್ನ ಬಾಯ್ ಮಾಡಿದಕ್ಕೆ ಮತ್ ತಗೊಂಡ್ ಹೋದ. ಹಂಗೇನಿಲ್ಲ, ಸ್ವಲ್ಪ ಇದು ಬೇಡ ಅಂತಾನೆ ಮತ್ ತಗೊಂಡೋಗ್ತಾನೆ ಸ್ನೇಹಿತರೆ. ಮತ್ತೆ ಹೇಳ್ದೆ ನಾಳೆಗ್ ಮಾಡ್ಕೊಡ್ತೀನಪ್ಪ ಅಂತ. ಅದಕ್ಕೋಸ್ಕರ ಮತ್ತೆ ಪುದೀನ ರೈಸ್ ಮಾಡೋಣ ಅಂತೇಳಿ ಪುದೀನ ಸೊಪ್ಪು ತಗೊಂಡ್ ಬಂದೆ. ಹಾಗೇನೆ ಸ್ವಲ್ಪ ಕರಿಬೇವು, ಗರಿಕೆ ಪತ್ರೆ ಪೂಜೆಗೆ ಅಂತ ಎಲ್ಲ ತಗೊಂಡ್ ಬಂದೆ ಸ್ನೇಹಿತರೆ. ನಂತರ ಅನ್ನ ಬಂದ್ಬಿಟ್ಟು ಕುಕ್ಕರಲ್ಲಿ ಉದ್ರ ಉದ್ರಾಗಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಆದ್ರೆ ನನ್ಗೆ ಅನ್ನೋದಕ್ಕಿಂತ ನಮ್ಮ ಮನೇಲಿ ಅವ್ರು ಮೂರ್ ಜನಕ್ಕೂ ಬಂದ್ಬಿಟ್ಟು ಸ್ವಲ್ಪ ಉಡಿ ಉಡಿಯಾಗಿರ್ಬೇಕು ಅನ್ನ.
ಈ ರೀತಿ ರೈಸ್ಗೆಲ್ಲ ಆ ಥರದ್ದು ಇಷ್ಟಪಡ್ತಾರೆ. ಹಾಗಾಗಿ ಹೆಚ್ಚಿಗೆ ಸ್ವಲ್ಪ ಪಾತ್ರೆಯಲ್ಲೇ ಮಾಡ್ತೀನಿ ನಾನು. ನಂತರ ಇಲ್ಲಿ ಒಂದ್ ಕಡೆ ಅನ್ನ ಆಗ್ತಾ ಇತ್ತು, ಹಾಗೇನೆ ಇನ್ನೊಂದ್ ಕಡೆ ಇಲ್ಲಿ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ತೆಂಗಿನಕಾಯಿ ತುರಿ, ಕರಿಬೇವು, ನಿಂಬೆಹಣ್ಣು, ಇದೆಲ್ಲ ಬೆಳ್ಳುಳ್ಳಿ ಇದ್ರಲ್ಲಿ ತೋರಿಸಿಲ್ಲ ಸ್ನೇಹಿತರೆ. ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ. ನಂತರ ಇಲ್ಲಿ ಬಂದ್ಬಿಟ್ಟು ಮಿಕ್ಸಿ ಜಾರ್ಗೆ ಬೆಳ್ಳುಳ್ಳಿ ಹಾಕೊಳ್ತಾ ಇದ್ದೀನಿ. ನೋಡಿ ಹಾಕೊಳ್ಬೇಕು ಸ್ನೇಹಿತರೆ, ನಮ್ಗೆ ಎಷ್ಟು ಬೇಕಷ್ಟು. ಕೆಲವೊಬ್ರು ಬೆಳ್ಳುಳ್ಳಿ ಸ್ಮೆಲ್ ಭಾಳ ಆಗುತ್ತೆ ಅಂತಾರೆ, ಹಾಗಾಗಿ. ನಂತರ ಇಲ್ಲಿ ತೆಂಗಿನಕಾಯಿ ತುರಿ ಫ್ರೆಶ್ ಆಗಿರೋದು ಹಾಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾನು ಸ್ವಲ್ಪ ತುರಿದಿಟ್ಟಿದ್ದಿತ್ತು, ಹಾಗಾಗಿ ಅದನ್ನ ಹಾಕೊಂಡು. ನಂತರ ಶುಂಠಿ, ಹಾಗೇನೆ ಪುದೀನ ಸೊಪ್ಪು, ಕೊತ್ತಂಬರಿ ಎಷ್ಟು ಚೆನ್ನಾಗಿದೆ ನೋಡಿ. ಪುದೀನ ಬಂದ್ಬಿಟ್ಟು ತುಂಬಾನೇ ಚೆನ್ನಾಗಿದೆ. ಹಸಿಮೆಣಸಿನ್ಕಾಯಿ, ಹಾಗೇನೆ ಒಂದ್ ಸ್ಪೂನ್ ಅಷ್ಟು ಜೀರಿಗೆ, ಉಪ್ಪು, ಇದೆಲ್ಲವನ್ನು ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪ ಏನಾದ್ರೂ ಅದು ನೈಸ್ ಪೇಸ್ಟ್ ಆಗ್ಲಿಲ್ಲ ಅಂದ್ರೆ ಸ್ವಲ್ಪ ನೀರನ್ನ ಸೇರಿಸಿ ಮಾಡ್ಕೊಳ್ಳಿ ಸ್ನೇಹಿತರೆ. ಕೆಲವೊಂದ್ಸಲ ಆಗೋದಿಲ್ಲ. ಈ ರೀತಿಯಾಗಿ ಪೇಸ್ಟ್ ಮಾಡ್ಕೊಂಡಿದೀನಿ ನೋಡಿ. ಈಗ ಒಂದ್ ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಸ್ವಲ್ಪ ಸಾಸಿವೆ, ಜೀರಿಗೆ, ಹಾಗೇನೆ ಉದ್ದಿನಬೇಳೆ, ಕಡಲೆಬೇಳೆ ಮತ್ತೆ ಶೇಂಗಾ ಬೀಜ ಎಲ್ಲ ಹಾಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ ಸ್ನೇಹಿತರೆ, ತುಂಬಾ ಹಾಕಿಲ್ಲ. ಶೇಂಗಾ ಬೀಜ ಎಲ್ಲ ಹಾಕಿದ್ರೆ ಮಕ್ಳಿಗೆಲ್ಲ ತಿನ್ನೋದಕ್ಕೆ ಚೆನ್ನಾಗಿ ಇಷ್ಟಪಡ್ತಾರೆ. ಹಾಗಾಗಿ ಈರುಳ್ಳಿ ಎಲ್ಲ ಹಾಕ್ಬೋದಿತ್ತು, ನಾನು ಹಾಕಿಲ್ಲ ಸ್ನೇಹಿತರೆ, ಇವತ್ತು ಅರ್ಜೆಂಟ್ ಬೇರೆ, ಹಾಗಾಗಿ ಹಾಕ್ಲಿಲ್ಲ. ನಂತರ ಇಲ್ಲಿ ಕರ್ಬೇವಿನ ಸೊಪ್ಪು ಹಾಕೊಂಡಿದ್ದೀನಿ. ಹಾಗೇನೆ ಪೇಸ್ಟ್ ಮಾಡಿದಿತ್ತಲ್ಲ ಇದನ್ನ ಹಾಕೊಂಡೆ ಸ್ನೇಹಿತರೆ. ಎಷ್ಟು ಘಮ ಬಂತು ಅಂತೀರ ಸ್ನೇಹಿತರೆ, ನಿಜವಾಗ್ಲೂ ಮನೆ ತುಂಬಾ ಎಲ್ಲ ಹರಡ್ಕೊಂಡಿತ್ತು ಅಂತಾನೆ ಹೇಳ್ಬೋದು. ಅಷ್ಟು ಚೆನ್ನಾಗಿ ಘಮ ಘಮ ಅಂತ ಪರಿಮಳ ಬರ್ತಾ ಇರುತ್ತೆ. ಇದನ್ನೆಲ್ಲದನ್ನ ಚೆನ್ನಾಗಿ ಸೇರಿಸ್ಕೊಂಡ್ಬಿಟ್ಟು ಈಗ ಇದು ಮಾಡ್ಕೊಳ್ಬೇಕು ಸ್ನೇಹಿತರೆ. ಈ ಹಂತದಲ್ಲಿ ನೀವು ಬೇಕಂದ್ರೆ ಉಪ್ಪು ಎಲ್ಲ ನೋಡ್ಕೊಂಡು ಹಾಕೊಳ್ಬೋದು ಸ್ನೇಹಿತರೆ. ನಾನು ಸ್ವಲ್ಪ ಚಿಟಿಕೆ ಅಷ್ಟು ಹಾಕೊಂಡಿದ್ದೀನಿ, ನೋಡಿದೆ ರುಚಿ ನೋಡಿ, ಹಾಗಾಗಿ ಸ್ವಲ್ಪ ಬೇಕೆ ಅನ್ನಿಸ್ತು, ಹಾಗಾಗಿ ಉಪ್ಪನ್ನ ಹಾಕಿದ್ದೀನಿ. ಹಾಗೆ ನೋಡಿ ಇಲ್ಲಿ ಏನು ಅಂದ್ರೆ ಅದು ಫ್ರೈ ಆಗಿದ್ದ ನಂತರದಲ್ಲಿ ಕಡಾಯಿ ಅಂದ್ರೆ ಎಣ್ಣೆ ಎಲ್ಲ ಒಂದ್ ಕಡೆಯಿಂದ ತೇಲ್ಕೊಂಡ್ ಬರ್ತಾ ಇರುತ್ತೆ. ಈಗ ಉಪ್ಪು ಹಾಕಿದ್ದೀನಿ ಸ್ನೇಹಿತರೆ, ಅದು ಸ್ವಲ್ಪ ಹಾಕಿದ್ದೀನಲ್ಲ ಕಾಣಿಸ್ತಾ ಇಲ್ಲ. ಹಾಗಾಗಿ ನಂತರ ಬೇಕಂದ್ರೆ ನಾವು ಅನ್ನ ಕಲಸ್ಕೊಂಡ್ಮೇಲೂ ನಿಂಬೆ ಹುಳಿ ಆ್ಯಡ್ ಮಾಡ್ಕೊಳ್ಬೋದು ಸ್ನೇಹಿತರೆ. ನಾನು ಇವಾಗ್ಲೇನೆ ಸೇರಿಸ್ತಾ ಇದ್ದೀನಿ. ಮತ್ತೆ ಕೊತ್ತಂಬರಿ ಸೊಪ್ಪು ಏನಾದ್ರು ಸ್ವಲ್ಪ ಮೇಲ್ಗಡೆಯಿಂದ ನಾವು ಹಾಕೊಳ್ತೀವಿ ಅಂದ್ರೆ ಸೇರಿಸ್ಕೊಳ್ಬೋದು. ಇಲ್ಲಿ ನಾನೇನು ಇದು ಮಾಡಿಲ್ಲ, ರುಬ್ಬಕ್ಕೆ ಎಷ್ಟು ಹಾಕೊಂಡಿದ್ನ ಅಷ್ಟೇನೆ. ಈಗ ಇದನ್ನ ಚೆನ್ನಾಗಿ ಎಲ್ಲ ಒಂದ್ಸಲ ಹೊಂದಿಸ್ಕೊಂಡ್ಬಿಟ್ಟು ನಾವು ಅನ್ನ ಹಾಕಿ ಕಲಸ್ಕೊಂಡ್ರೆ ಪುದೀನ ರೈಸ್ ರೆಡಿ ಆಗುತ್ತೆ ಸ್ನೇಹಿತರೆ. ಈ ಪುದೀನ ರೈಸ್ಗೆ ನಿನ್ನೆ ನನಗೆ ಅನ್ನಿಸ್ತಾ ಇತ್ತು ಸ್ನೇಹಿತರೆ, ಏನಂದ್ರೆ ಕವಿತಾ ಯಾವ ಗಳಿಗೆ ಇಲ್ಲಿ ಹೇಳ್ಕೊಟ್ಟಿದ್ದು ಪುದೀನ ರೈಸು. ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಯ್ತು ಸ್ನೇಹಿತರೆ. ನಾನ್ ನಿಜವಾಗ್ಲೂ ನನ್ಗೆ ಪುದೀನ ಸೊಪ್ಪಂದ್ರೆ ಅಷ್ಟು ಇಷ್ಟ ಪಡ್ತಾ ಇರ್ಲಿಲ್ಲ ಸ್ನೇಹಿತರೆ, ನಾನ್ ತಿಂತಾನೆ ಇರ್ಲಿಲ್ಲ. ಒಂದ್ಸಲ ನನಗೆ ಪೇಪರಲ್ಲೆಲ್ಲ ಓದೋ ಟೈಮಿಗೆ ಜಾಸ್ತಿ ನನ್ಗೆ ಅದ್ರದ್ದು ಏನ್ ಬೆನಿಫಿಟ್ಸ್ ಇದೆ ಅಂತ ಹೇಳಿದ್ರಲ್ವಾ, ಅವಾಗಿಂದ ಪ್ರಾರಂಭ ಮಾಡಿದೆ ಸ್ನೇಹಿತರೆ ನಾನು ತಿನ್ನೋದಿಕ್ಕೆ. ಅದಾಗಿದಾದ್ಮೇಲೆ ಪುದೀನ ಸೊಪ್ಪು ಬೆಳೆಸ್ತಾ ಇದ್ದೆ ನಾನು, ಆದ್ರೂ ತಿಂತಾನೆ ಇರ್ಲಿಲ್ಲ ಸ್ನೇಹಿತರೆ. ಮತ್ತೆ ಒಂದ್ಸಲ ಕವಿತಾ ಬಂದಾಗ
ಹಸಿಮೆಣ್ಸಿಕಾಯಿ, ಪುದೀನ ಸೊಪ್ಪು, ಕರಿಬೇವೆಲ್ಲ ನೋಡಿ ಒಂದ್ ಮೆಣಸಿನ ಗಿಡನೂ ಇತ್ತು ಸ್ನೇಹಿತರೆ. ನಿಮ್ಗೆ ಕೆಲವೊಂದು ಹಳೆ ವಿಡಿಯೋಗಳಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಆ ವಿಡಿಯೋದಲ್ಲಿ. ಅವತ್ತು ತೊಗೊಂಡೋಗ್ ಕವಿತಾ ಅಂತ ಅಂದಿದ್ಕೆ, ಅಕ್ಕ ತೊಗೊಂಡೋಗ್ತೀನಿ, ನೀನು ಪುದೀನ ರೈಸ್ ಮಾಡು ಅಂತ ಹೇಳ್ತು. ಹೇಗ್ ಮಾಡೋದ್ ಕವಿತಾ ನನಗೆ ಗೊತ್ತಿಲ್ಲ ಅಂತ ಅಂದೆ. ಅವಾಗ ನನ್ನ ಹತ್ರ ಅಷ್ಟು ನಾನು ಹಿಂಗೆ ಯೂಟ್ಯೂಬಲ್ಲೆಲ್ಲ ಇತ್ತು, ಆದ್ರೂ ನಾನು ವಿಡಿಯೋಸ್ ಎಲ್ಲ ಹಿಂಗೆ ರೆಸಿಪಿ ಎಲ್ಲ ನೋಡ್ತಿರ್ಲಿಲ್ಲ ಸ್ನೇಹಿತರೆ. ಹಾಗಾಗಿ ಹೇಗ್ ಮಾಡ್ಬೇಕಾಯ್ತ ಅಂತ ಹೇಳಿ ಮತ್ತೆ ನೆಕ್ಸ್ಟ್ ಡೇ ಅವ್ರು ಫೋನ್ ಮಾಡಿದಾಗ, ನೀನು ಪುದೀನ ಸೊಪ್ಪು ಕೊಟ್ಟಿದ್ದಲ್ಲಕ್ಕ, ರೈಸ್ ಮಾಡಿದೆ, ಬಹಳ ಚೆನ್ನಾಗಾಗಿತ್ತು ಅಂತ ಹೇಳಿದ್ರ. ನೆಕ್ಸ್ಟ್ ಡೇ ನಾನು ಮಾಡ್ತೀನಿ ಹೇಳ್ ಕವಿತಾ, ಏನೇನ್ ಹಾಕ್ಬೇಕಂತ ಹೇಳಿದ್ಕೆ, ಇಷ್ಟೇ ಅಕ್ಕ ಹಾಕ್ ಮಾಡು, ನೀನೇನೆಲ್ಲ ಅಡ್ಗೆ ಮಾಡ್ತೀಯ ಮತ್ ನನ್ಗೆ ಕೇಳ್ತೀಯ ಅಂತ ಹೇಳಿದ್ದಕ್ಕೆ ಮತ್ತೆ ಮಾಡ್ದೆ ಸ್ನೇಹಿತರೆ. ತುಂಬಾ ಇಷ್ಟ ಆಯ್ತು ನಮ್ಮನೇಲಿ, ನನ್ ಮಕ್ಳಿಗೆಲ್ಲ ಇಷ್ಟ ಆಯ್ತು, ನಮ್ಮ ಯಜಮಾನ್ರಿಗೂ ಇಷ್ಟ ಆಯ್ತು. ನೆಕ್ಸ್ಟ್ ಏನ್ ಮಾಡಿದೆ, ಅದೇ ಟೈಮಲ್ಲಿ ನಾನು ರಜಕ್ಕೆ ಅಂತ ಊರಿಗೆ ಹೋಗಿದ್ವಿ ಸ್ನೇಹಿತರೆ. ಊರಿಗೆ ಹೋಗಿದ್ದಾಗ ಅಲ್ಲಿ ನಾವು ನಮ್ಮ ಚಿತ್ರದುರ್ಗ ಕೋಟೆ ನೋಡಕ್ ಹೋಗಿದ್ವಿ. ಕೋಟೆ ನೋಡಕ್ ಹೋದಾಗ ಏನ್ ಅಡ್ಗೆ ಮಾಡ್ಬೇಕು, ಏನ್ ಅಡ್ಗೆ ಮಾಡ್ಬೇಕಂತ ಎಲ್ಲ ಇದು ಮಾಡ್ತಾ ಇದ್ರು. ಆ ಟೈಮಲ್ಲಿ ನಾನೇನ್ ಮಾಡಿದೆ, ಪುದೀನ ಸೊಪ್ಪಲ್ಲಿ ಊರಲ್ಲಿ ಎಲ್ರ ಮನೆ ಹತ್ರನೂ ಇತ್ತು ಸ್ನೇಹಿತರೆ. ತಗೊಂಡ್ ಬಂದು ಪುದೀನ ರೈಸ್ ಮಾಡಿದ್ವಿ, ಚಿತ್ರಾನ್ನ, ಪುಳಿಯೋಗರೆ ಈ ರೀತಿಯಾಗಿ ಮಾಡ್ಕೊಂಡು ಹೋಗಿದ್ವಿ. ಅವತ್ತಿನ ದಿನ ಸ್ನೇಹಿತರೆ ಎಲ್ರು ಬಂದ್ಬಿಟ್ಟು ಬರೇ ಪುದೀನ ರೈಸೇ ಕೇಳ್ತಾ ಇದ್ರ. ಲಾಸ್ಟಿಗೆ ನನಗೆ ಮತ್ತೆ ನಮ್ ತಂಗಿಗೆ ಮತ್ತೆ ಇನ್ನೊಬ್ರಿಗೆ ಯಾರೋ ಒಂದ್ 3 ಜನಕ್ಕೆ <laughs> ರೈಸೇ ಉಳ್ಕೊಳ್ಳಿಲ್ಲ ಸ್ನೇಹಿತರೆ, ಬರೇ ಮೊಸರನ್ನ ಉಳ್ಕೊಳ್ತು. ಮೊಸರನ್ನ ಊಟ ಮಾಡಿ ಅದೇ ಬಂದ್ಬಿಟ್ವಿ ನಾವು. ಎಲ್ರಿಗೂ ಅಷ್ಟ್ ಇಷ್ಟ ಆಯ್ತು ಅಂದ್ರೆ ಅಷ್ಟು ಚೆನ್ನಾಗಿ ಇಷ್ಟ ಆಯ್ತು. ಇವತ್ತಿಗೂನು ಸ್ನೇಹಿತರೆ, ನಾನು ಎಲ್ಲಾದ್ರೂ ಹೊರಟೆ ಅಂತಂದ್ರೆ ಊರಲ್ಲಿ ಹೋದಾಗ ಫಸ್ಟ್ ಕೇಳುವಂತದ್ದು ಪುದೀನ ರೈಸ್. ಅಕ್ಕ ಪುದೀನ ರೈಸ್ ಮಾಡ್ಕೊಂಡ್ಬಿಡನ್ವಾ, ಪುದೀನ ರೈಸ್ ಮಾಡ್ತೀಯಾ ನೀನು ಅಂತ ಹೇಳ್ತಿರ್ತಾರೆ ಸ್ನೇಹಿತರೆ. ಅದು ಒಂಥರ ಖುಷಿ ಆಗ್ತಾ ಇರುತ್ತೆ. ಮೊನ್ನೆ ಮಗಳು ಬಂದಾಗ್ಲೂ ಅಷ್ಟೇನೆ, ದೊಡ್ಡಮ್ಮ ಪುದೀನ ರೈಸ್ ಮಾಡಿ ಇಟ್ಬಿಡು ಅಂತಿದ್ಲು. ಇವತ್ತು ಅವಳು ನೆನಪಾಗ್ತಿದ್ಲು ಸ್ನೇಹಿತರೆ, ಏನಕ್ಕಂದ್ರೆ ಇಷ್ಟ ಪಡ್ತಾಳಲ್ವಾ ತಿನ್ನೋಳು ಅಂತ ಹೇಳಿ ಈ ರೀತಿಯಾಗಿ. ಹಾಗಾಗಿ ಅದೊಂಥರ ನೆನ್ನೆ ನನಗೆ ನಾನೇ ಅನ್ಕೊಳ್ತಾ ಇದ್ದೆ, ಪುದೀನ ರೈಸ್ ಎಷ್ಟು ಚೆನ್ನಾಗಿದಾಗ್ಬಿಡ್ತಲ್ಲಪ್ಪ ಅಂತೇಳಿ ಅನ್ಕೊಂಡು ಕವಿತಂಗ್ ಕೇಳ್ಬೇಕು, ಮಾತಾಡ್ಬೇಕು ಅಂತ ಈ ರೀತಿಯಾಗಿ ಅನ್ಕೊಳ್ತಿದ್ದೆ ಸ್ನೇಹಿತರೆ. ಪುದೀನ ರೈಸ್ ಕತೆ ಹೀಗಿದೆ ಸ್ನೇಹಿತರೆ. ಇವಾಗ ಊರಿಗೆ ಯಾವಾಗಲೇ ಹೋಗ್ಲಿ, ಯಾವಾಗ ಊರಿಗೆ ಹೋದ್ರೂ ಮೇನ್ ಕೇಳುವಂಥದ್ದು ಪುದೀನ ರೈಸ್ ಸ್ನೇಹಿತರೆ. ನಾವ್ ಎಲ್ಲಿಗೆ ಹೋಗ್ಬೇಕಂದ್ರು. ಮತ್ತೆ ನಮ್ಮದು ಏನ್ ಮಾರಿಕಣಿವೆ ಡ್ಯಾಮ್ ನೋಡಕ್ ಹೋಗಿದ್ವಲ್ವಾ, ಆ ಟೈಮಲ್ಲೂ ಅಷ್ಟೇನೆ ಪುದೀನ ರೈಸೇ ಮಾಡ್ಕೊಳಕ ಅಂತಂದ್ರು. ಆ ಟೈಮಲ್ಲೂ ಮಾಡ್ಕೊಂಡಿದ್ದೆ. ಹೀಗಿತ್ತು ಸ್ನೇಹಿತರೆ ಪುದೀನ ಸೊಪ್ಪಿನ ಕತೆ. ಇನ್ ಮುಂದಕ್ಕೆ ನಾವ್ ಊರಿಗೆ ಹೋದಾಗ್ಲೂ ಯಾವಾಗಾದ್ರೂ ಒಂದೊಂದ್ಸಲ ಅದೇ ಇರುತ್ತೆ ಸ್ನೇಹಿತರೆ. ಎಲ್ಲಿಗಾರ ಹೊರಗಡೆ ಹೊರಡ್ಬೇಕಂದಾಗ ತುಂಬಾನೇ ಚೆನ್ನಾಗ್ ಅವ್ರಿಗೆ ಎಲ್ರಿಗೂ ಇಷ್ಟ ಆಗುತ್ತೆ. ಒಟ್ಟಾರೆ ನನಗೆ ಏನ್ ಗೊತ್ತಾ ಸ್ನೇಹಿತರೆ, ನಮಗಿಲ್ದಿರೂ ಪರವಾಗಿಲ್ಲ, ಎಲ್ರಿಗೂ ಇಷ್ಟ ಆಯ್ತಲ್ಲ, ಅದು ನನಗೆ ಖುಷಿ ಅಂತಾನೆ ಹೇಳ್ಬೋದು. ಹಾಗೇನೆ ಈ ಮೂಲಕ ಕವಿತೆಗೂ ಒಂದ್ thanks ಹೇಳ್ಬೇಕು, ಯಾಕಂದ್ರೆ ಹೇಳ್ಕೊಟ್ಟಿದ್ರಲ್ವಾ ಹಾಗಾಗಿ. ನಂತರ ಇಲ್ಲಿ ಸ್ನೇಹಿತರೆ ಮತ್ತೆ ತಿಂಡಿ ರೆಡಿ ಮಾಡ್ತಾ ಇದೀನಿ. ಇದೇನಪ್ಪ ಪುದೀನ ರೈಸ್ ಟಿಫನ್ ಆಯ್ತು, ಮತ್ತೆ ತಿಂಡಿನ ಅಂತಂದ್ರೆ ಹೌದು ಸ್ನೇಹಿತರೆ, ಅವರಿಗೆಲ್ಲ ಪುದೀನ ರೈಸ್ ಮಾಡ್ಕೊಟ್ಟು ನಂತರದಲ್ಲಿ ರಾತ್ರಿ ಅನ್ನ ಇತ್ತಲ್ಲ ಉಳ್ದಿರುವಂತದ್ದು, ಹಾಗಾಗಿ ಮಾಡೋಣ ಅಂತೇಳಿ ಚಿತ್ರಾನ್ನ ಮಾಡೋಣ, ಒಗ್ಗರಣೆ ಹಾಕ್ಬಿಟ್ರೆ ಆಗುತ್ತೆ ಅಂತೇಳಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ.
ಹೆಚ್ಚಿಗೆ ಇತ್ತಂದ್ರೆ ಈ ರೀತಿಯಾಗಿ ಮಾಡ್ತೀನಿ, ಸ್ವಲ್ಪ ಕಡಿಮೆ ಇತ್ತು ಅಂತಂದ್ರೆ ಮುದ್ದೆಗೆಲ್ಲ ಹಾಕಿ ಮಾಡ್ಬಿಡ್ತೀನಿ ಸ್ನೇಹಿತರೆ. ಸ್ವಲ್ಪ ಹೆಚ್ಚಿಗೆ ಇದ್ದಾಗ ಸುಮ್ನೆ ಯಾಕೆ ಇದನ್ನ ಮಾಡ್ಬೇಕಂತ ಹೇಳಿ ಈ ರೀತಿಯಾಗಿ ಒಂದೊಂದ್ ದಿನ ಇರುತ್ತೆ ಸ್ನೇಹಿತರೆ. ಹಾಗೇನೆ ಸ್ವಲ್ಪ ವಿಡಿಯೋನ ಫಾಸ್ಟ್ ಹಾಕ್ಬಿಟ್ಟಿದೀನಿ. ಏನಕ್ಕಂದ್ರೆ ನಾನು ಎಲ್ಲ ನಿಧಾನಕ್ಕೆ ಇದು ಮಾಡ್ಕೊಳ್ತಾ ಇದ್ರೆ ಸ್ವಲ್ಪ ನಿಮ್ಗೂ ನೋಡೋದಕ್ಕೆ ಬೇಜಾರು ಅನ್ನಿಸ್ಬಿಡ್ಬೋದು. ಹಾಗಾಗಿ ನಂತರ ನೋಡಿ ಎಲ್ಲ ಒಂದೊಂದೇ ಒಂದೊಂದೇ. ಹಾಗೇನೆ ಹೊಸ ಮಡಿಕೆ ತಗೊಂಡ್ ಬಂದಿದ್ವಲ್ವಾ, ಅದನ್ನು ಇಲ್ಲೇ ಇಟ್ಟಿದೀವಿ ಸ್ನೇಹಿತರೆ. ನೀರಂತೂ ತುಂಬಾನೇ ತಣ್ಣಗೆ ಎಷ್ಟು ಕೂಲ್ ಆಗಿರುತ್ತೆ ಅಂದ್ರೆ ತುಂಬಾನೇ ಕೂಲ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇವತ್ತೆ ಇಷ್ಟ ದಿನಕ್ಕೆ ಇವತ್ತೇನೆ ಅಡಿಗೆ ಮನೆ ವಿಡಿಯೋ ಮಾಡ್ತಾ ಇರುವಂತದ್ದು ನೋಡಿ. ಇದು ಬೆಳಗ್ಗೆ ಮಾಡಿದಂತ ರೈಸ್, ಮತ್ತೆ ರಾತ್ರಿ ಇತ್ತಲ್ಲ ಅದನ್ನೇನ್ ಬೆಳಗ್ಗೆ ಕಲ್ಸೋದಿಕ್ ಹೋಗ್ಲಿಲ್ಲ, ರಾತ್ರಿ ಇತ್ತಲ್ಲ ಅದನ್ನೇ ಸೇರಿಸಿ ಕಲಿಸ್ತಾ ಇದ್ದೀನಿ, ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇನೆ ಸ್ನೇಹಿತರೆ. ನಂತರ ಇಲ್ಲಿ ಒಗ್ಗರಣೆ ರೆಡಿ ಆಯ್ತು. ನಾನು ತಟ್ಟೆಗೂ ಹಾಕೊಳ್ತಾ ಇದ್ದೀನಿ. ಬನ್ರಿ ಎಲ್ಲರೂ ಟಿಫನ್ ಮಾಡೋಣ ಸ್ನೇಹಿತರೆ, ಬಿಸಿ ಬಿಸಿಯಾಗಿರುವಂತ ಅನ್ನ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ.